ಸ್ಟಾರ್ಟ್ ಮಾಡಿ.
ನಮಸ್ಕಾರ ಅಣ್ಣ, ನಮ್ಮ ಹೆಸರು ಚೇತನ್ ಅಂದ್ಬಿಟ್ಟು. ನಾವು ಮೂಲ ಬಂದು ಬಂಡೂರವ್ರೆ. ಇಲ್ಲಿಗೆ ಬಂದಿರೋದು ಏನಕ್ಕೆ ಅಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ. ಇದು ತಳಿ ಬಂದು ಅಳಿವಿನಂಚಲ್ಲಿದೆ ಅಣ್ಣ, ಬಂಡೂರು ಕುರಿ ಬಂದು.
ಹಾಂ
ಅದಕ್ಕೋಸ್ಕರ ಇಲ್ಲಿಗೆ ವಸ್ತು ಪ್ರದರ್ಶನಕ್ಕಾಗಿ ಬಂದಿದ್ದೀವಿ. ಅದು ಬಿಟ್ಟರೆ ಈ ಕುರಿ ವಿಶೇಷತೆ ಅಂದರೆ ಗಿಡ್ಡ ಕಾಲು, ರೋಮನ್ ಕೊಕ್ಕು ಮೂಗು, ಮತ್ತೆ ಬಂಡೂರು ಕುರಿಲೇ ನಿಮಗೆ ನಾಲ್ಕರಿಂದ ಐದು ಥರ ತಳಿ ಇವೆ. ಒಂದು ಸೀರಿ ಕುರಿ, ಹುಚ್ಚು ಕುರಿ, ಕಪ್ನಿ ಕುರಿ, ಕೊನಾರ ಕುರಿ ಅಂತ ಇವೆ.
ಹಾಂ ಹಾಂ
ಅದು ಬಿಟ್ಟರೆ ನಿಮಗೆ ಬಂಡೂರು ಕುರಿ ಡಿಮ್ಯಾಂಡ್ ಏನಕ್ಕೆ ಇದೆ ಅಂತಂದರೆ ಆಲ್ ಓವರ್ ಕರ್ನಾಟಕ ನಮ್ಮ ಹತ್ರ ಒರಿಜಿನಲ್ ಕ್ವಾಲಿಟಿ ಐದು ಸಾವಿರ ಇದೆ ಅಣ್ಣ.
ಹಾಂ
ಅದಕ್ಕೋಸ್ಕರ ಪ್ಯೂರ್ ಬ್ರೀಡ್ ಕಮ್ಮಿ ಇರೋದಕ್ಕೋಸ್ಕರ ಡಿಮ್ಯಾಂಡ್ ಜಾಸ್ತಿ ಇದೆ.
ಡಿಮ್ಯಾಂಡ್ ಜಾಸ್ತಿ.
ಅದು ಬಿಟ್ಟರೆ ಸೆಕೆಂಡ್ರಿ ಇದು ವರ್ಲ್ಡ್ ಫೇಮಸ್ ಮಟನ್ ಅಣ್ಣ.
ವರ್ಲ್ಡ್ ಫೇಮಸ್ ತಿನ್ಲಿಕ್ಕೂ ಮಟನ್.
ತಿನ್ಲಿಕ್ಕೂ ಬೇರೆ ಮಟನ್ ಹೋಲ್ಸ್ಕೊಂಡ್ರೆ ಇದು ವರ್ಲ್ಡ್ ಫೇಮಸ್ ಮಟನ್ ಅಂತ ಹೇಳ್ತೀವಿ.
ಹಾಂ World famous mutton.
ಅದು ಬಿಟ್ಟರೆ ಇದು ಗಿಡ್ಡ ಕಾಲು, ರೋಮನ್ ಕೊಕ್ಕು ಮೂಗು ಆ ಥರ ಇರುತ್ತೆ
ಹಾಂ, ಇದು ಬೆಲೆ ಒಳಗಡೆ ಏನು ವ್ಯತ್ಯಾಸ ಇದು ನಮ್ಮ ಕುರಿಗೂ ಈ ಕುರಿಗೂ?
ಅಣ್ಣ. ಏನಾಗುತ್ತೆ ಅಂತಂದ್ರೆ ಬೇರೆ ಕುರಿಗಳು ಜಾಸ್ತಿ ಇವೆ ಸಂತತಿ.
ಹಾಂ
ಈ ಬಂಡೂರು ಕುರಿ ಅಳಿವಿನಂಚಲಿದೆ. ಆಲ್ ಓವರ್ ಕರ್ನಾಟಕ ಒಂದು ಐದು ಸಾವಿರ ಕುರಿ ಇದೆ ಒರಿಜಿನಲ್ ಕ್ವಾಲಿಟಿ.
ಹಾಂ
ಅದಕ್ಕೋಸ್ಕರ ರೇಟ್ ಸ್ವಲ್ಪ ಇನ್ಕ್ರೀಸ್ಮೆಂಟ್ ಇರುತ್ತೆ.
ಹಾಂ
ಮಿನಿಮಮ್ ಅಂದ್ರೆ ಮೂರು ತಿಂಗಳು ಮರಿಗಳು ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗ್ತವೆ.
ಸ್ಟಾರ್ಟ್ ಆಗ್ತವೆ.
ಅಪ್ ಟು ನಿಮಗೆ ಏ ದೊಡ್ಡವು ಅಂದ್ರೆ ಫಲ ಆಗಿರೋಂಥವು ಇಲ್ಲ ಈಟಿಗೆ ಬರೋಂಥವು ಆ ಥರದವಾದ್ರೆ ಇಪ್ಪತ್ತರಿಂದ ಐವತ್ತು ಸಾವಿರದವರೆಗೂ ಸಿಗ್ತವೆ
ಐವತ್ತು ಸಾವಿರ.
ಮರಿ ಎಷ್ಟಾಗುತ್ತೆ ಅಂತ?
ಅಣ್ಣ. ಮೂರು ತಿಂಗಳು ಮರಿಗಳು ಹತ್ತು ಸಾವಿರದಿಂದ ಸ್ಟಾರ್ಟ್ ಅಣ್ಣ.
ಹತ್ತು ಸಾವಿರದಿಂದ.
ಹಾಂ ಸರ್, ಮತ್ತು ಇವಾಗ ಇದಕ್ಕೆ ಆಹಾರ ಮನೆಯಲ್ಲೇ ಕೊಡೋದಾ?
ಅಣ್ಣ, ಆಹಾರ ಪದ್ಧತಿ ಕುರಿ ಯಾವ ರೀತಿ ಮೇಯಿಸ್ತೀವಿ ಅದೇ ರೀತಿ ಅಣ್ಣ, ಅದಕ್ಕೇನು ಚೇಂಜಸ್ ಏನಿಲ್ಲ.
ಏನಿಲ್ಲ. ಈಗ ಹೊರಗಡೆದ ಕುರಿ ಎಲ್ಲ ವನಸ್ಪತಿ ಅದು ಇದು ಎಲ್ಲ ಅಡ್ಡಾಡಿ ಮೈತೈತಿ, ಎಲ್ಲ ತಿಂತೈತಿ. ಸೊ ನಾವು ಇದನ್ನು ಕಟ್ಟಿ ಸಾಕ್ಬೇಕಂದ್ರೆ ಇದಕ್ಕೇನು ಆಹಾರ?
ಅಣ್ಣ, ಎರಡು ಟೈಪು ಮಾಡ್ಬೋದು ಅಣ್ಣ. ನೀವು ಬಯಲ ಸಂಚಾರನಾರು ಮಾಡ್ಬೋದು, ಕೂಡು ಪದ್ಧತಿನೂ ಮಾಡ್ಬೋದು, ಅದಕ್ಕೇನು ತೊಂದರೆ ಏನಿಲ್ಲ.
ಹಾಂ ಹಾಂ
ಕೂಡು ಪದ್ಧತಿ ಮಾಡಿದ್ರೆ ಮೆಕ್ಕೆಜೋಳದ ಕಡ್ಡಿ, ಅದು ಬಿಟ್ಟರೆ ನೇಪಿಯರ್ ಕಡ್ಡಿ, ರಾಗಿ ಹುಲ್ಲು, ನೆಲ್ಲುಲ್ಲು ಆ ಥರದ್ದೆಲ್ಲ ಮಡಿಕೊಂಡು ಮೇಯಿಸ್ಬೋದು ಅಣ್ಣ, ಏನು ತೊಂದರೆ
ಹಾಂ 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 ಎಸ್. ಆಮೇಲೆ ಈಗ ವರ್ಲ್ಡ್ ಫೇಮಸ್ ಮಟನ್ ಅಂತ ಹೇಳಿದ್ರಿ ಇದು.
ಅಣ್ಣ.
ಹೋಟೆಲ್ಸಲ್ಲೆಲ್ಲ ಇದ್ರದ್ದೇನಾದರೂ ಸಪ್ರೇಟಾಗಿ ಮಟನ್ ಸಿಗುತ್ತಾ?
ಅಣ್ಣ ಸಪ್ರೇಟಾಗಿ ಎಲ್ಲೂ ಸಿಕ್ಕಲ್ಲ.
ಕಾಮನ್ ಆಗಿ ಮಟನ್ ಅಂತ ಕೊಡ್ತಾರೆ.
ಕಾಮನ್ ಆಗಿ ಇದೇ ಮಟನ್ ಅಂತ ಬೇರೆ ಮಟನ್ ಕೊಡ್ತಾರೆ.
ಹಾಂ,
ಎಲ್ಲೂ ಇದಕ್ಕೆ ಇದೇ ಇದೇ ರೀತಿ ಮಟನ್ ಸಿಕ್ಕಲ್ಲ.
ಓ ಎಸ್, ಇದು ಬಂಡೂರು ಕುರಿ ಮಟನ್ ಅಂತ ಹೇಳಿಬಿಟ್ಟು.
ಬಂಡೂರು ಕುರಿ
ಹಾಂ
ಅಣ್ಣ ಜೊತೆ ಇಪ್ಪತ್ತೈದು ಸಾವಿರದಿಂದ ಸ್ಟಾರ್ಟ್ ಆಗ್ತಾವಣ್ಣ. ಅದು ಬಿಟ್ರೆ ನಿಮಗೆ ಇದರಲ್ಲಿ ಮಟನಲ್ಲಿ ಏನು ಅಂತಂದ್ರೆ ಮುಖ್ಯವಾಗಿ ಬೇರೆ ಕುರಿಗಳು ಸಪ್ರೇಟಾಗಿ ಫ್ಯಾಟ್ ಬಂದ್ರೆ ಇದಕ್ಕೆ ನರ್ವ್ಸ್ ಅಂತ ಏನಿಲ್ಲ, ನರ ಅಂತ ಹೇಳ್ತೀವಲ್ಲ, ನರದ ಮೇಲೂ ಚರ್ಬಿ ಇರುತ್ತೆ ಅಣ್ಣ ಇದಕ್ಕೆ.
ಹಾಂ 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 ಹಾಂ
ಬೇರೆ ಕುರಿ ಚಕ್ಲ ಅಳಿಯೋದಕ್ಕೆ ಮಿನಿಮಮ್ ಒಂದು ಹತ್ತು ನಿಮಿಷ ಬೇಕು.
ಹಾಂ
ಇದ್ರ ಕುರಿ ಚಕ್ಲ ಅಳಿಯೋದಕ್ಕೆ ಅನುಭವಸ್ಥಾನೇ ಬೇಕು, ಇಲ್ಲ ಅಂತಂದ್ರೆ ಮಿನಿಮಮ್ ಒಂದು ಅರ್ಧ ಗಂಟೆನಾರು ಬೇಕು ಅಣ್ಣ ಚಕ್ಲ ಅಳಿಯೋಕ್ಕೆ.
Okay okay okay.
ಇಪ್ಪತ್ತೈದು ಸಾವಿರ ಆಗ್ತಾವಣ್ಣ.
ಮತ್ತು ಇದು ಈ ಮಟನ್ ತಿಂದರೆ ಆರೋಗ್ಯಕ್ಕೆ ಏನಾದರೂ ಬೇರೆ ಬೆನಿಫಿಟ್ಸ್ ಅದು ಏನಾದರೂ?
ಹಾ, ಏನ್ ಪ್ರಾಬ್ಲಮ್ ಏನಿಲ್ಲ ಅಣ್ಣ.
ಅಲ್ಲ, ನಾನು ಉಪಯೋಗ ಕೇಳ್ತಾರೆ, ಅನುಕೂಲಕ್ಕೆ.
ಅಣ್ಣ ಉಪಯೋಗ ಬರೀ ಇದು ಫ್ಯಾಟ್ನಿಂಗೋಸ್ಕರ ಅಲ್ಲ, ಅಳಿವಿನಂಚಲಿದೆ.
ಹಾಂ ಹಾಂ
ತಳಿ ಅಭಿವೃದ್ಧಿ ಮಾಡಿದ್ರೆ ಮುಂದೆ ಕಾಲಕ್ಕೆ ಸಂತತಿ ಜಾಸ್ತಿ ಆದಾಗ ಕುಯ್ಕ ತಿನ್ಬೋದು.
ಹಾಂ ಹಾಂ ಹಾಂ
ಇವತ್ತೇ ಕುಯ್ಕ ತಿನ್ಕೊಂಡ್ರೆ ಸಂತತಿನ ನಶಿಸಿ ಹೋದಾಗ ಮುಂದಕ್ಕೆ ಸಿಕ್ಕ ಮುಂದಕ್ಕೆ ಸಿಕ್ಕಲ್ಲ.
ನಶಿಸಿ ಹೋಗುತ್ತೆ, ಸಿಕ್ಕಲ್ಲ.
ಮೇನ್ ಕಾನ್ಸೆಪ್ಟ್ ಬಂದು ಬ್ರೀಡಿಂಗ್ ಪರ್ಪಸ್.
ಹಾಂ
ಈಗ ಉಡೋ ಟಗರುಗಳನ್ನ ಫ್ಯಾಟ್ನಿಂಗ್ ಮಾಡ್ಕೋಬಹುದು, ಹೆಣ್ ಕುರಿಗಳನ್ನ ಕಟಿಂಗ್ ಪರ್ಪಸ್ ಯಾರು ಕೊಡಲ್ಲ, ಯಾಕೆ ಅಳಿವಿನಂಚಲ್ಲಿದೆ.
ಹಾಂ ಎಸ್ ಸರ್.
ಈಗ ಬೇರೆ ಕುರಿಗಳಾದ್ರೆ ಅದೇ ದುಡ್ಡು ಬೇಕು ಅಂದ್ಬಿಟ್ಟು ಕಟಿಂಗ್ ಪರ್ಪಸ್.
ಅಳಿವಿನ ಅಂಚಿನಲ್ಲಿ.